ನನಗೆ ಮುಂಚೆ ನಾನು ಏನಾಗಿದ್ದೆ ಮತ್ತು ಇವರೆಲ್ಲ ಯಾರು ನನಗೇನೋ ನೆನಪಿಲ್ಲ. ಆದರೆ ನನಗೊಂದೊಂದು ಸರಿ ಅನಿಸುತ್ತೆ, ನನಗೆ ಯಾವುದು ನೆನಪು ಬರೋದೇ ಬೇಡ ಅಂತ. ಯಾಕಂದರೆ ಹಳೇದೆಲ್ಲ ನೆನಪು ಬಂದರೆ ನಾನು ನಿನ್ನೆಲ್ಲಿ ಮರ್ತೋಗ್ಬಿಡ್ತೀನೋ ಅಂತ.
<laughs> ಅರೆ ಚಿಕ್ಕಣ್ಣ, ಹಾಗಂದ್ರೆ ಆಗುತ್ತಾ? ನೆನಪಿನ ಶಕ್ತಿ ಬರಬೇಕು, ಯಾವತ್ತಾದರೂ ಬರಲೇಬೇಕಲ್ವಾ? ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಹಾಗೆಲ್ಲ ಮಾತಾಡಬಾರ್ದು. ಆದಷ್ಟು ಬೇಗ ನೆನಪಿನ ಶಕ್ತಿ ಬರಲಿ. ಇಲ್ಲಾಂದರೆ ಡಾಕ್ಟ್ರ್ ಹೇಳಿದ್ದಾರೆ ತುಂಬ ಕಷ್ಟ ಆಗುತ್ತೆ, ಇಲ್ಲ ಅಂದರೆ ನಿಮ್ಮ ಬ್ರೈನ್ಗೆ ತುಂಬಾ ಪೆಟ್ಟು ಬಿದ್ದಿದೆಯಂತೆ. ನೆನಪಿನ ಶಕ್ತಿ ಬಂದ್ರೇ ನೀವು ಕಂಪ್ಲೀಟಾಗಿ ಗುಣ ಆಗೋದು.
ಗೀತಾ, ಗೀತಾ, ನನ್ನ ಕಷ್ಟ ನೀನು ಯಾಕೆ ಅರ್ಥ ಮಾಡ್ಕೋತಿಲ್ಲ? ನನ್ನ ನೆನಪಿನ ಶಕ್ತಿ ಬಂದರೆ ನಾನು ನೀನು ಮರ್ತೋಗ್ಬಿಟ್ರೆ, ನೀನ ಬಿಟ್ಟೋಗ್ಬಿಟ್ರೆ ಗೊತ್ತಿಲ್ಲ.
ಚಿಕ್ಕಣ್ಣ, ಏನು ಮಾತಾಡ್ತಿದ್ದೀರಾ ನೀವು? ಅಲ್ಲ, ನಿಮ್ಮ ಮಾತಿನ ಅರ್ಥ ಏನು? ಬಿಟ್ಟು ಹೋಗ್ಬಿಟ್ರೆ ಅಂದರೆ ನಾನು ಯಾವತ್ತಿದ್ರೂ ಹೋಗಲೇಬೇಕಲ್ವಾ? ನಾನು ನಿಮ್ಗೆ ಹುಷಾರಿಲ್ಲ ಅಂತ ಜೊತೆಲಿದ್ದೀನಿ ಅಷ್ಟೇ. ನೀವು ಯಾವಾಗಲೂ ನನ್ನನ್ನೇ ಕನ್ವರ್ಸ್ ಇರ್ತೀರ ಅಲ್ವಾ? ನಾನು ಬಿಟ್ಟು ಹೋದರೆ ನಿಮಗೆ ತೊಂದರೆ ಆಗುತ್ತೇನೋ ಅಂತ ಅಷ್ಟೇ.
ಗೀತಾ, ನನ್ನ ಮನಸ್ಸಲ್ಲಿರೋದು ನಾನು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನನಗೆ ನಿನ್ನ ಮೇಲೆ ಯಾವ ರೀತಿ ಭಾವನೆ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ನೀವೆಲ್ಲ ಹೇಳ್ತಾ ಇದ್ದೀರಾ, ಈ ಮನೆಯವ್ರು ಹೇಳ್ತಿದ್ದಾರೆ ಆ ಶಿಲ್ಪ ನನ್ನ ಹೆಂಡತಿ ಅಂತ, ಆ ಮಗು ನನ್ನ ಮಗು ಅಂತ. ಆದರೆ ನನಗದು ಯಾವುದು ಕೂಡ ನೆನಪಿಲ್ಲ. ಅವರಿಬ್ಬರ ಮೇಲೆ ನನಗೆ ಆ ಥರ ಭಾವನೆನೇ ಬರ್ತಾ ಇಲ್ಲ. ನಾನು ಹೇಗೆ ಶಿಲ್ಪನ ಜೊತೆ ಗಂಡನ ಥರ ನಡ್ಕೊಳ್ಳಿ ಹೇಳು?
ಚಿಕ್ಕಣ್ಣ, ಒಪ್ಕೊಳ್ಳೇಬೇಕು. ಅವರು ನಿನ್ನ ಹೆಂಡತಿ, ನಿಮ್ಮ ಮಗ, ನಿಮ್ಮಮ್ಮ, ಮೂರು ಜನ ಯಾಕೆ ಸುಳ್ಳು ಹೇಳ್ತಾರೆ? ಖಂಡಿತವಾಗ್ಲೂ ಶಿಲ್ಪ ನಿನ್ನ ಹೆಂಡ್ತಿನೇ.
ಇಲ್ಲ ಗೀತಾ, ಇರ್ಬೋದೇನೋ, ಇಲ್ದೇನೆ ಇರ್ಬೋದೇನೋ, ಆದರೆ ನನ್ನ ಮನಸ್ಸು ಒಪ್ಕೋತಾನೆ ಇಲ್ಲ. ಅದಕ್ಕೆ ಹೇಳಿದ್ದು, ನನಗೆ ನೀನು ತುಂಬ ಹತ್ರದವಳು ಅಂತ ಅನ್ನಿಸ್ತಾ ಇದೆ. ನನಗೆ ಏನು ಬೇಡ, ಈ ಮನೆನೂ ಬೇಡ, ನನಗೆ ಯಾರು ಬೇಡ, ನಿನ್ನ ಮುಖ ನೋಡ್ಕೊಂಡು ಹೀಗೆ ಇದ್ಬಿಡೋಣ ಅನ್ಸುತ್ತೆ. ನನಗೆ ಈ ಮನೆ ಒಂಥರ ಹಿಂಸೆ, ನರ್ಕದ ಅನುಭವ ತೋರ್ತಾ ಇದೆ. ಹೇಗಾದ್ರೂ ಮಾಡಿ ಇಲ್ಲಿಂದ ಸ್ವಲ್ಪ ದಿನ ಹೊರಗಡೆ ಕರ್ಕೊಂಡು ಹೋಗ್ತೀಯಾ?
ಅಯ್ಯೋ ದೇವ್ರೇ, ಈ ಥರ ನಡೀತಾ ಇದೆಯಾ ಇಲ್ಲಿ? ನಾನಿಲ್ಲಿ ಇರೋದೇ ಬೇಡ, ಇಲ್ಲಿರೋದೇ ಬೇಡ. ಚಿಕ್ಕಣ್ಣ, ಹಾಗೆಲ್ಲ ಮಾತಾಡಬಾರ್ದು. ನಿಮ್ಮ ನೆನಪಿನ ಶಕ್ತಿ ಎಲ್ಲ ಬಂದಮೇಲೆ ಎಲ್ಲ ನಿಮಗೆ ಅರ್ಥ ಆಗುತ್ತೆ. ನಾನು ಒಬ್ಳು ಫ್ರೆಂಡ್ ರೀತಿ ಇರ್ತೀನಿ, ಆ ರೀತಿ ಇರೋದಕ್ಕೆ ಇಷ್ಟಪಡ್ತೀನಿ.
ಗೀತಾ, ನಿನ್ಗೆ ಯಾಕೆ ನನ್ನ ಮನಸ್ಸಲ್ಲಿರೋ ಭಾವನೆಗಳು ಅರ್ಥ ಆಗ್ತಿಲ್ಲ?
ಚಿಕ್ಕಣ್ಣ, ಎಲ್ಲ ಕಾಲಕ್ಕೆ ತಕ್ಕಂಗೆ ಬದಲಾಗುತ್ತೆ. ನೀವು ಆ ಥರ ಎಲ್ಲ ಯೋಚನೆ ಮಾಡೋದು ಬಿಟ್ಟು ಆರಾಮಾಗಿರಿ.
ಅತ್ತೆ, ಎಲ್ಲ ಮುಗಿದೋಯ್ತು ಅತ್ತೆ. ನಾನಿನ್ನ ಈ ಜಾಗದಲ್ಲಿದ್ದು ಏನೂ ಪ್ರಯೋಜನ ಇಲ್ಲ. ನಾನು ಹೋಗ್ತೀನಿ, ನಾನು ಹೋಗ್ತೀನಿ ನಮ್ಮ ಅಮ್ಮನ ಮನೆಗೆ. ಏ, ಅದೇನು ಬಂತೆ ನಿನಗೆ? ನಾನು ಹೇಳಿದ್ದೇನು ನಿನಗೆ, ನೀನು ಮಾಡ್ತಿರೋದೇನು? ಹಾಂ, ಹೆಂಗಾರ ಮಾಡಿ ಆಚೆ ಕಳಿಸು ಅಂಗಡಿಗೆ ಅಂತ ಹೇಳಿ ಕಳ್ಸಿದ್ರೆ ಗುಳೋ ಅಂತ ಹತ್ಕೊ ಬಂದಿದ್ಯಲ್ಲ, ಏನಾಯ್ತು ಅಂತದ್ದು? ನೀವು ಹೋಗಿ ನೋಡ್ಬೇಕಿತ್ತು ರೂಮಲ್ಲಿ ಏನೇನಾಗ್ತಿದೆ ಅಂತ, ಯಾವಾಗ ಗೊತ್ತಾಗ್ತಿತ್ತು. ನನ್ನ ಕಷ್ಟ ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ, ಯಾರಿಗೂ ಅರ್ಥ ಆಗಲ್ಲ. ಅಯ್ಯ, ಹಿಂಗೆ ಬಿಕ್ಕಿ ಬಿಕ್ಕಿ ಹತ್ಕೊಂಡು ನಿಂತ್ಕೊಂಡ್ರೆ ನನಗೂ ಅರ್ಥ ಆಗಲ್ಲ. ಅದೇನಾಯ್ತಂತ ಒಂದು ಹೇಳು. ಅತ್ತೆ, ನಿಮ್ಮ ಮಗಂಗೆ ನಾನು ಬೇಡವಂತೆ, ನನ್ನ ಮಗನೂ ಬೇಡವಂತೆ, ಆ ಗೀತಾ ಒಬ್ಬಳಿದ್ರೆ ಸಾಕಂತೆ. ಅದು ಅಲ್ಲದೆ ಹೇಳ್ತಾರೆ, ಎಲ್ಲಾದ್ರೂ ಸ್ವಲ್ಪ ದಿನ ದೂರ ಕರ್ಕೊಂಡು ಹೋಗು ನನ್ನನ್ನು, ಇಲ್ಲಿ ನನಗೆ ನರ್ಕದ ಅನುಭವ ಆಗ್ತಿದೆ, ನಾನು ಸ್ವಲ್ಪ ದಿನ ದೂರ ಇರಬೇಕು. ಆಮೇಲೆ ಆಮೇಲೆ ಏನು ಹೇಳ್ತಾರೆ ಗೊತ್ತೇನತ್ತೆ, ನಿನ್ನ ಮುಖ ನೋಡ್ಕೊಂಡೇ ಇದ್ರೆ ಸಾಕು ನನಗೆ, ಹೆಂಡತಿ ಮಕ್ಕಳು ಈ ಮನೆ ಯಾವುದು ಬೇಡ ನನಗೆ. ಆಮೇಲೆ ಆಮೇಲೆ ಇನ್ನೇನು ಹೇಳಿದ್ರು, ಹಾಂ, ನೆನಪಿನ ಶಕ್ತಿ ಬರೋದೇ ಬೇಡ, ನೆನಪಿನ ಶಕ್ತಿ ಬಂದರೆ ನೀನೆಲ್ಲಿ ಮರ್ತೋಗ್ಬಿಡ್ತೀಯೋ, ಅದಕ್ಕೆ ನಾನು ನೆನಪಿನ ಶಕ್ತಿನೇ ಬೇಡ, ಹೀಗೆ ಇದ್ಬಿಡ್ತೀನಿ ಅಂತ ಏನೇನೋ ಮಾತಾಡ್ತಾರಂತೆ. ಇನ್ನು ಏನೇನೋ ಕೇಳಿಸ್ಕೊಂಡ್ರೆ ನೇಣು ಹಾಕೊಳ್ಳೋಣ ಅನ್ಸುತ್ತೆ ನನಗೆ. ಅಯ್ಯ ನಿನ್ನ ಬಿಡ್ತೋನು, ಏನು ಮಾತಾಡ್ತೀಯ ನೀನು ಹಬ್ಬದ ದಿನ? ಏ, ಹಬ್ಬದ ದಿನ ಮಾತಾಡೋ ಮಾತಾ ಇದು. ಅವನಿಗೆ ಇವಾಗ ನೆನಪಿನ ಶಕ್ತಿ ಇಲ್ಲ, ಅದಕ್ಕೇನೆ ಹಿಂಗೆಲ್ಲ ಮಾತಾಡ್ತಾವನೆ. ಗೊತ್ತಿತ್ತು ಗೊತ್ತಿತ್ತು ಹಿಂಗೆ ಆಡ್ತೀಯಲ್ಲ ಹುಡುಗಿ ನೀನು. ಇನ್ನೇನಂತೆ, ಈ ಮಾತೆಲ್ಲ ಕೇಳಿಸ್ಕೊಳ್ಬೇಕಿತ್ತ ನಾನು. ಎಷ್ಟೊಂದು ಜೀವ ಮಾಡಿಕೊಂಡಿದ್ದೆ ಅವ್ರ ಮೇಲೆ. ಮಾಡಿಕೊಂಡಿದ್ಯಾ? ಅವನು ಎಷ್ಟೆಲ್ಲ ಮಾಡಿಕೊಂಡಿದ್ದ ಜೀವ ನಿಂಗೆ ಗೊತ್ತು ತಾನೆ? ಯಾವ ನೋಡು ಶಿಲ್ಪ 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 ಅಂತಿದ್ದ. ಆ, ನಿಂಗೋಸ್ಕರ ಏನೆಲ್ಲ ಮಾಡ್ದ, ಇಷ್ಟು ದೊಡ್ಡ ಮನೆ ಕಟ್ಸ್ಕೊಟ್ಟ, ಅದೇ ಅಂಥದ್ದು ಪಾರ್ಲರ್ ಮಾಡ್ತೀನಿ ಅಂದಲ್ಲ, ಆ, ಅದಕ್ಕೆ ಎಷ್ಟು ಓಡಾಡ್ದ, ನೀನು ಆಸೆ ಪಟ್ಟಿದ್ದೆಲ್ಲ ಮಾಡ್ದ, ನಿನ್ ಮೇಲೆ ಪ್ರೀತಿ ಇಲ್ಲದೆ ಮಾಡ್ದ ಇದನ್ನೆಲ್ಲ. ಅಯ್ಯಯ್ಯ, ಇವಾಗೇನೋ ನೆನಪಿನ ಶಕ್ತಿ ಇಲ್ಲ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾವನಪ್ಪ. ಹಾಂ, ಆ ಹುಡುಗಿ ಕಾಪಾಡಿದ್ಲು ಅಂದ್ಬಿಟ್ಟು ಅವಳ ಮುಖನೇ ಅವನಿಗೈತೆ ತಲೆ ಒಳಗೆ ಅಷ್ಟೇ. ಅವನು ಏನನ ಮಾತಾಡ್ಕೊಳ್ಳಿ, ನೀನು ಮಾಡಬೇಕಾಗಿರೋ ಕೆಲಸ ಏನು? ಅವನನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು. ಹಾಂ, ಅಷ್ಟು ಮಾಡ್ಕೊಂಡು ಹೋಗಿ ನೀನು, ಮಿಕ್ಕಿದ್ದೆಲ್ಲ ಏನೋ ಒಂದು ಆಗ್ತದೆ ಒಳ್ಳೇದು. ಹಾಂ, ನಾನಿದ್ದೀನಿ. ನೀವೇನು ಮಾಡ್ತೀರಾ ಅತ್ತೆ? ಅವ್ರು ನೋಡಿದ್ರೆ ಗೀತಾ ಗೀತಾ ಅಂತ ಅಲ್ಲೇ ಇರ್ತಾರೆ, ನೀವೇನು ಮಾಡ್ತೀರಾ ಹೇಳಿ? ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳಿದ್ಮೇಲೆ ಹೋಗು ಇವಾಗ ಹೋಗ್ಬಿಟ್ಟು, ಬೇಡ ಬಿಡು, ನೀನೇನು ಹೋಗ್ಬೇಡ, ನಾನೇ ಹೋಗ್ಬಿಟ್ಟು ಹುಡುಗಿ ಹತ್ರ ಮಾತಾಡ್ತೀನಿ. ಹೋಗವ್ವ ಒಂಚೂರು ಹಣ್ಣು ತಗೋಬಾ ಅಂತ ಕಳಿಸ್ತೀನಿ. ಹಾಂ, ನೀನು ಹೋಗು, ಅದೇನು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೊ ಹೋಗು, ದೀಪ ಹಚ್ಚುವಂತೆ. ಹಾಂ, ಉಪವಾಸ ಮಾಡ್ಬೇಕಂತಿದ್ದಲ್ಲ, ಹಾಂ, ನೀರು ಕುಡಿ, ಹಣ್ಣು ತರಿಸ್ಬಿಡ್ತೀನಿ. ಸರಿ ಅತ್ತೆ, ಆಯಿತು. ಏನೋ ನನ್ನ ಹಣೆ ಬರದಲ್ಲಿ ಇದ್ದಂಗೆ ಆಗುತ್ತೆ ಬಿಡಿ, ಇದೆಲ್ಲ ನೋಡ್ಬೇಕಾಗಿ ಬಂದಿದೆ ನನಗೆ.
ಅಯ್ಯೋ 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 ಅಯ್ಯೋ, ಹಾಂ, ಭಾಳ ಧೈರ್ಯವಂತೆ ಅನ್ಕೊಂಡಿದ್ದೆ ಇವಳನ್ನ. ಪುಕ್ಲು ಯಾತದು ಇಲ್ಲ. ಇರು, ನಾನೇ ಓಡೋಗಿ ಆ ಹುಡ್ಗಿನೊಂಚೂರು ಹಣ್ಣು ತಗೋಬಾರವ ಅಂತ ಕಳಿಸ್ತೀನಿ. ಇನ್ನೇನು ಮಾಡೋದು? ಚಿಕ್ಕಣ್ಣ, ಏನು ಮಾಡ್ತಿದ್ದೀರಾ ನೀವು? ನಿಮ್ಮ ಮನೆಯವ್ರು ಯಾರಾದ್ರೂ ನೋಡಿದ್ರೆ ಏನು ಅನ್ಕೋತಾರೆ? ಎದ್ದೋಳಿ, ನೀವು ಸ್ವಲ್ಪ ದೂರನೇ ದೂರನೇ ಮಲ್ಕೊಳ್ಳಿ.
ಇಲ್ಲ ಗೀತಾ, ಇಲ್ಲ, ನೀನು ಇಲ್ಲೇ ಇರು, ನನ್ನ ಜೊತೆಲೇ ಇರು.
ಅಗ್ಗಳೇ, ಈ ನನ್ನ ಮಗ ಯಾಕೆ ಹಿಂಗೆ ಮಾಡ್ತಾವನೆ? ಹಾ, ಇದಕ್ಕೆ ಗಮನ ಕೊಡಬೇಕಾದ್ದೆ. ಅವ ಅವ ಗೀತಾ, ಅಯ್ಯೋ ಅಯ್ಯೋ ಚಿಕ್ಕಣ್ಣ, ಎದ್ದೊಳಿ, ನಿಮ್ಮಮ್ಮ ಬಂದ್ರು ಅನ್ಸುತ್ತೆ. ಎದ್ದೊಳಿ ಎದ್ದೊಳಿ. ಆಂಟಿ, ಹೇಳಿ ಆಂಟಿ. ಏನಿಲ್ಲ ಕಣವ, ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ, ಶಿಲ್ಪ ಅದೇನೋ ವ್ರತ ಮಾಡ್ಬೇಕಂತ ಅವಳಂತೆ. ನನಗೂ ವಯಸ್ಸಾಗೈತೆ, ಆಚೆ ಎಲ್ಲೂ ಓಡಾಡಕ್ಕಾಗಲ್ಲ. ನನ್ನ ಮಗಂಗೆ ಬೇರೆ ಆಕ್ಸಿಡೆಂಟ್ ಆಗಿ ಮನೆ ಕಂಡವನಲ್ಲ, ಅದಕ್ಕೆ ಒಂಚೂರು ಅಂಗಡಿಗಿಲ್ಲೇ ಪಕ್ಕದೊಳಗೆ ಹೋಗ್ಬಿಟ್ಟು ಒಂಚೂರು ಅಡುಗೆಗೆ ಮತ್ತು ಪೂಜೆಗೆ ಏನೇನು ಬೇಕೋ ಎಲ್ಲ ತಂದ್ಕೊಟ್ಬಿಡವ. ಶಿಲ್ಪ ಎಲ್ಲ ಲಿಸ್ಟ್ ಮಾಡಿ ಇಟ್ಟವಳೆ, ಓಡೋಗಿ ತಂದ್ಬಿಡವ. ಏನು ಬೇಜಾರು ಮಾಡ್ಕೋಬೇಡ, ಏನ ನನ್ನ ಮಗಳಿದ್ದಂಗೆ ಅಂತ ಹೇಳ್ತಿದ್ದೀನಿ. ಸರಿ ಆಂಟಿ, ಆಯಿತು, ಹೋಗಿ ಬರ್ತೀನಿ ಬಿಡಿ.
ಇಲ್ಲ, ನನ್ ಗೀತಾ ಎಲ್ಲೂ ಎಲ್ಲೂ ಬರಲ್ಲ ಗೀತಾ.
ಎಲ್ಲೂ ಇಲ್ಲ ಕಣಪ್ಪ, ಗೀತಾ ಎಲ್ಲೂ ಹೋಗಲ್ಲ, ಇಲ್ಲೇ ಬರ್ತಾಳೆ. ಇಲ್ಲೇ ಇವತ್ತು ಹಬ್ಬ ಅಲ್ವಾ, ನೀನು ಹುಷಾರಾಗ್ಲಿ ಅಂತ ಮಾಡ್ತಿರೋದು ನಾವು. ಹೋಗಿ ಹಣ್ಣು ತರೋದು ಅಷ್ಟೇನೆ, 10 ನಿಮಿಷ ಅಷ್ಟೇ, ಬಂದ್ಬಿಡ್ತಾಳೆ. ಇಲ್ಲೇ ಮನೆ ಕಣ್ಣೀರು. ಹಾಂ, ನಾನು ಇರ್ತೀನಿ ಚಿಕ್ಕಣ್ಣ, ನಾನು ಹೋಗಿ ಬರ್ತೀನಿ. ಆಂಟಿ ಇರ್ತಾರಲ್ಲ, ನೀವಿರಿ, ಪಾಪ ಅವ್ರ ಕೈಲಿ ಆಗಲ್ಲ, ನೀವು ಸುಮ್ಮನಿರಿ. ಸರಿ ಆಂಟಿ, ನಾನು ಹೋಗೋದು ಏನೇನು ಬೇಕೋ ತಂದು ಕೊಡ್ತೀನಿ. ಹೋಗವ, ಶಿಲ್ಪನ ಹತ್ರ ಕೊಟ್ಟಿದ್ದೀನಿ, ಅಲ್ಲೇ ಹಾಲಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೀನಿ ಲೀಸ್ಟ್ನ, ಹೋಗಿ ತಂದ್ಬಿಡು. ಹಾಂ, ಬ್ಯಾಗು ಅಲ್ಲೇ ಇಟ್ಟಿದ್ದೀನಿ, ಆಯಿತಾ? ಸರಿ ಆಂಟಿ, ನಾನು ಹೋಗಿ ತೊಗೊಂಬರ್ತೀನಿ ಬಿಡಿ. ಸದ್ಯ ಹೋದ್ಲತ್ತ ಅಂಗಡಿಗೆ. ಈಗ ನನ್ನ ಮಗನ್ ತವ ಶಿಲ್ಪನ್ ಕಳಿಸ್ಕೊಡ್ತೀನಿ. ಹೆಂಗೆ ನನ್ನ ಪ್ಲ್ಯಾನ್? <laughs> ಈ ಕೆಂಚ ಮಚ್ಚಿ ಅಂತ ಸುಮ್ಮನೆನಾ? ಹೇಳಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಲೇಬೇಕು ನೀವು. ಹಾಗೆ ಎಷ್ಟು ಜನ ಶೇರ್ ಮಾಡ್ತಿದ್ದೀರಾ, ಎಷ್ಟು ಜನ ಲೈಕ್ ಮಾಡ್ತಿದ್ದೀರಾ, ಕಮೆಂಟ್ಸ್ ಮಾಡ್ತಿದ್ದೀರಾ, ಮತ್ತು ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ ಅಂತ ನಾನಿವತ್ತು ಕಾಯ್ತಾ ಇರ್ತೀನಿ. ಮಾಡ್ತೀರಾ ಅಲ್ವಾ? ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಬರ್ತೀನಿ. ಎಲ್ಲರೂ ಸೇರ್ಕೊಂಡು ಶಿವರಾತ್ರಿ ಹಬ್ಬ ಮಾಡೋಣ. ಅಲ್ಲಿವರೆಗೂ ಬಾಯ್.